ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಎಲ್ಲಿ ನೋಡಿದರೂ ದರ್ಶನ್ ಮತ್ತು ಪವಿತ್ರ ಗೌಡ ಹಾಗೂ ಮೇಘಾ ಶೆಟ್ಟಿ ಅವರದ್ದೇ ಮಾತು. ಹಾಗಾದ್ರೆ ಈ ಪವಿತ್ರ ಗೌಡ ಯಾರು? ಬನ್ನಿ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೌದು, ಪವಿತ್ರ ಗೌಡ ಅವರು ಕನ್ನಡ ಸಿನಿಮಾದ ನಟಿ. ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆ ಸಿನಿಮಾದ ಹೆಸರು ಅದಮ್ಯ ಸಾಗುವ ದಾರಿಯಲ್ಲಿ. ಅದೇ ತರಹ ತಮಿಳಿನಲ್ಲೂ ಕೂಡ five four three two one ಸಿನಿಮಾದಲ್ಲಿ ನಟಿಸಿದ್ದಾರೆ. ಪವಿತ್ರ ಗೌಡ ಅವರಿಗೆ ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ರೂ ಯಾವುದೇ ಒಂದು ಕೂಡ ಹೆಸರನ್ನ ತಂದುಕೊಳ್ಳಿಲ್ಲ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ದರ್ಶನ್ ಅವರ ಪರಿಚಯವಾಗುತ್ತೆ ಅಂತ ಮೂಲಗಳು ಹೇಳುತ್ತಾ ಇದೆ. ಮೊದಲು ಪವಿತ್ರ ಗೌಡ ಹಾಗೂ ದರ್ಶನ್ ಅವರು ಫ್ರೆಂಡ್ಸ್ ಆಗಿರುತ್ತಾರೆ. ನಂತರ ಪವಿತ್ರ ಗೌಡ ಅವರು ದರ್ಶನ್ ಅವರ ಫಾರ್ಮ್ ಹೌಸ್ಗೆ ವಿಸಿಟ್ ಮಾಡ್ತಾ ಶುರು ಮಾಡ್ತಾರೆ. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಪವಿತ್ರ ಗೌಡ ಅವರು ದರ್ಶನ್ ಜೊತೆ ಇದ್ದಂತಹ ಒಂದು ಫೋಟೋಗಳನ್ನು ಅಪ್ಲೋಡ್ ಮಾಡುತ್ತಾರೆ. ಅಂದರೆ ದರ್ಶನ್ ಅವರ ಜೊತೆ ಇರುವಂತಹ ಕುದುರೆಗಳು, ದರ್ಶನ್ ಅವರ ಹಿಂದೆ ಕುಳಿತುಕೊಂಡು ಗಾಡಿಯಲ್ಲಿ ತೆಗೆದಿರುವಂತಹ ಫೋಟೋಗಳನ್ನು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡುತ್ತಾರೆ. ಆಗ ಇಡೀ ಕರ್ನಾಟಕಕ್ಕೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವರಿಗೆ ಏನೋ ಸಂಬಂಧ ಇದೆ ಅನ್ನೋ ಸುದ್ದಿ ಹರಿದಾಡುತ್ತೆ. ಯಾವಾಗ ಇದೊಂದು ಕಾಂಟ್ರವರ್ಸಿ ಟಿವಿಯಲ್ಲಿ ಬರೋಕೆ ಶುರುವಾಯಿತು, ಆ ನಂತರ ಪವಿತ್ರ ಗೌಡ ಅವರು ಫೇಸ್ಬುಕ್ನಲ್ಲಿದ್ದ ಫೋಟೋಗಳನ್ನು ಡಿಲೀಟ್ ಮಾಡುತ್ತಾರೆ. ನಂತರ ಎಲ್ಲರೂ ಅಂದುಕೊಳ್ಳೋದೊಂದೇ ಏನಂದ್ರೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವರಿಗೆ ಬ್ರೇಕಪ್ ಆಗಿದೆ ಅಂತ ಅಂದುಕೊಳ್ತಾರೆ. ಇನ್ಮೇಲೆ ಪವಿತ್ರ ಗೌಡ ಅವರು ದರ್ಶನ್ ಅವರನ್ನ ಭೇಟಿ ಮಾಡಲ್ಲ ಅಂತ ಅನ್ಕೋತಾರೆ. ಮತ್ತೆ ಪವಿತ್ರ ಗೌಡ ಅವರು ಕುರುಕ್ಷೇತ್ರಕ್ಕೆ ವಿಸಿಟ್ ಮಾಡುತ್ತಾರೆ. ಆ ಫೋಟೋ ಕೂಡ ಲೀಕ್ ಆಗುತ್ತೆ. ಹೌದು, ಲೀಕ್ ಆಗಿ ದೊಡ್ಡ ಸುದ್ದಿ ಮಾಡುತ್ತೆ. ಅದೇ ರೀತಿಯಾಗಿ ಪವಿತ್ರ ಗೌಡ ಅವರು ದರ್ಶನ್ ಅವರ ತಾಯಿ ಜೊತೆ ಕಾಣಿಸಿಕೊಳ್ತಾರೆ, ಮತ್ತೆ ದರ್ಶನ್ ಅವರ ಅಕ್ಕನ ಜೊತೆಗೆ ಕಾಣಿಸಿಕೊಳ್ಳುತ್ತಾರೆ. ಇದೇ ತರ ಪವಿತ್ರ ಗೌಡ ಅವರು ದರ್ಶನ್ ಅವರನ್ನ ಭೇಟಿಯಾಗ್ತಲೇ ಇರುತ್ತಾರೆ. ಆದರೆ ಯಾವುದೇ ಒಂದು ಫೋಟೋಸ್ಗಳು ಮಾತ್ರ ಲೀಕ್ ಆಗೋದಿಲ್ಲ. ಆದರೆ ಮೂರು ವರ್ಷಗಳ ನಂತರ ಮತ್ತೆ ಪವಿತ್ರ ಗೌಡ ಹಾಗೂ ದರ್ಶನ್ ಅವರ ಒಂದು ಸುದ್ದಿ ಫೇಮಸ್ ಆಗುತ್ತಿದೆ. ಕಾರ್ಡಿನ ಆಡಿಯೋ ರಿಲೀಸ್. ಹೌದು, ಸ್ವತಃ ಹೋಟೆಲ್ ಮಾಲೀಕ ಆಗಿರುವಂತಹ ಸಂದೇಶ್ ಅವರು ಇಂದ್ರಜಿತ್ ಲಂಕೇಶ್ ಅವರಿಗೆ ಒಂದು ಮಾಹಿತಿಯನ್ನ ಕೊಟ್ಟಿರುತ್ತಾರೆ. ಘಟನೆ ನಡೆದ ದಿನದಂದು ಪವಿತ್ರ ಗೌಡ ಅವರು ದರ್ಶನ್ ಜೊತೆ ಇದ್ರು ಅಂತ. ಈ ಒಂದು ಆಡಿಯೋ ಲೀಕ್ ಆದ ನಂತರ thanks ಕೂಡ ಬೇಜ ಫ್ಯಾನ್ಸ್ ಕೂಡ ಬೇಜಾರಾಗುತ್ತಾರೆ. ದರ್ಶನ್ ಹಾಗೂ ಪವಿತ್ರ ಗೌಡ ಮಧ್ಯೆ ಏನೋ ಸಂಬಂಧ ಇದೆ ಅಂತ ಇದುವರೆಗೂ ಯಾರಿಗೂ ಕ್ಲಾರಿಟಿ ಸಿಕ್ಕಿಲ್ಲ. ಅದೇ ತರ ದರ್ಶನ್ ಅವರು ಕೂಡ ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಅವರ ತಲೆಯಲ್ಲಿ ಎಲ್ಲವೂ ಓಡ್ತಿರೋದು ಒಂದೇ ಪ್ರಶ್ನೆ, ಏನಂದ್ರೆ ದರ್ಶನ್ ಅವರ ಪತ್ನಿಗೆ ಈ ಒಂದು ವಿಚಾರ ಗೊತ್ತಿದೆಯೋ ಗೊತ್ತಿಲ್ವೋ ಅಂತ. ಮೂಲಗಳ ಪ್ರಕಾರ ವಿಜಯಲಕ್ಷ್ಮಿ ಅವರಿಗೆ ಪವಿತ್ರ ಗೌಡ ಅವರ ಸಂಬಂಧದ ಬಗ್ಗೆ ಗೊತ್ತಿತ್ತು. ಮೂರು ವರ್ಷಗಳ ನಂತರ ವಿಜಯಲಕ್ಷ್ಮಿ ಅವರು ಮನೆಯಿಂದ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗುತ್ತಾರೆ, ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗುತ್ತಾರೆ. ಈಗ ಕೂಡ ವಿಜಯಲಕ್ಷ್ಮಿ ಅವರು ಅದೇ ಅಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಿದೆ. ದರ್ಶನ್ ಅವರು ಮಗನನ್ನ ನೋಡಬೇಕು ಅಂದಾಗ್ಲೆಲ್ಲ ಆವಾಗವಾಗ ಅಪಾರ್ಟ್ಮೆಂಟ್ಗೆ ಹೋಗಿ ಬರುತ್ತಾರೆ.
ನೀವು ಕೇಳ್ಬೋದು, ದರ್ಶನ್ ಹಾಗೂ ಪವಿತ್ರ ಗೌಡ ಅವರ ಸಂಬಂಧ ಎಂಥದ್ದು ಅಂತ. ಒಂದು ಒಳ್ಳೆಯ ಸ್ನೇಹದ ಬಾಂಧವ್ಯ. ಪವಿತ್ರ ಗೌಡ ಅವರ ಜೊತೆ ದರ್ಶನ್ ಅವರು ಟೈಮ್ ಸ್ಪೆಂಡ್ ಮಾಡೋಕೆ ಇಷ್ಟಪಡುತ್ತಾರೆ. ಇದೇ ಕಾರಣದಿಂದಾಗಿ ಪವಿತ್ರ ಗೌಡ ಅವರು ದರ್ಶನ್ ಅವರನ್ನ ಆಗಾಗ ಭೇಟಿ ಮಾಡುತ್ತಿರುತ್ತಾರೆ. ಇದೇ ತರಹ ದರ್ಶನ್ ಅವರ ಕುಟುಂಬದವರಿಗೂ ಕೂಡ ಪವಿತ್ರ ಗೌಡ ಅಂದ್ರೆ ತುಂಬಾನೇ ಇಷ್ಟ. ಆ ಕಾರಣದಿಂದ ಪವಿತ್ರ ಗೌಡ ಅವರು ಅಕ್ಕನ ಬರ್ತ್ಡೇ ಆಗಲಿ ಅಥವಾ ಮನೆಯ ಪ್ರೋಗ್ರಾಂಗಳಲ್ಲಿಯೂ ಕೂಡ ಕಾಣಿಸಿಕೊಳ್ಳುತ್ತಾರೆ. ಇದು ಪವಿತ್ರ ಗೌಡ ಅವರ ಸ್ಟೋರಿ. ಇನ್ನು ಈ ವಿಷಯದ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.